ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ ಅದಿನ ಸ್ವಾಗತ. ನೋಡಿ, ಅಪಘಾತಗಳು ಹೇಗೆ ಸಂಭವಿಸುತ್ತವೆ ಅಂತೇಳಿ ನಾನು ತೋರಿಸ್ತೇನೆ. ನಿನ್ನೆ ನಡೆದಂಥ ಘಟನೆ, ರಾಯಚೂರಿನಲ್ಲಿ ಒಂದು ಘಟನೆ ನಡೆದಿತ್ತು. ಆ ಒಂದು ಘಟನೆ ಯಾವ ರೀತಿ ಆಗಿತ್ತು ಅನ್ನೋದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಶಾಲಾ ಬಸ್ ಮತ್ತು ಸರ್ಕಾರಿ ಬಸ್ ಈ ಎರಡು ನಡುವೆ ನಿನ್ನೆ ಒಂದು ಘಟನೆ ನಡೆದಿತ್ತು. ಆ ಘಟನೆ ಹೇಗೆ ನಡೆದಿತ್ತು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತೇನೆ. ಈ ಅಧಿಕಾರಿಗಳು ಈ ಎಲ್ಲದಕ್ಕೆ ಕಡಿವಾಣ ಹಾಕುವಂಥ ಕೆಲಸ ಮಾಡಬೇಕಾಗಿತ್ತು, ಆದರೆ ಮಾಡಿಲ್ಲ. ಯಾರಿಗೆ ಇದು ಯಾರು ಹಾಕಬೇಕಾದ್ರೆ ಕಡಿವಾಣ? ಹೊರಗಡೆ ಪೊಲೀಸ್ ಅಧಿಕಾರಿಗಳು ಮತ್ತು RTO ಅಧಿಕಾರಿಗಳು ಎಲ್ಲೆಲ್ಲಿ ಹೋಗಿ ಫೈನ್ ಹಾಕ್ತಾರಲ್ಲ. ಇಲ್ಲಿ ನೋಡಿ, ಇಲ್ಲಿ ಪ್ರತಿಯೊಂದು ಬಸ್ನಲ್ಲಿ ಒಂದು ಸೀಟ್ ನಂಬರ್ ಇರುತ್ತೆ. ಎಷ್ಟಿರುತ್ತೆ ಅಂತಂದರೆ ಎಲ್ಲ ಸೀಟ್ ನಂಬರ್ ಇರುತ್ತೆ. ಆ ಸೀಟ್ ಲೆವೆಲ್ ಮಾತ್ರ ಒಯ್ಬೇಕು ಬಸ್ ಕಂಡಕ್ಟರ್ ಮತ್ತು ಚಾಲಕರು. ಆದರೆ ಇಲ್ಲಿ ನೋಡ್ಬೋದು, ಸ್ಟ್ಯಾಂಡಿಂಗ್ ಸೀಟ್ ಇದೆ. ಎಲ್ಲ ಬಸ್ಗಳಲ್ಲಿ ಇದೇ ರೀತಿ ಸ್ಟ್ಯಾಂಡಿಂಗ್ ಸೀಟ್ ಇರುತ್ತೆ. ಆದರೂ ಸಹ ಇಲ್ಲಿ RTO ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಯಾವುದೇ ರೀತಿ ಫೈನ್ ಹಾಕುವಂಥ ಕೆಲಸ ಮಾಡೋಂಗಿಲ್ಲ. KSRTC fine ಹಾಕಬಹುದು.
ಬಸ್ ಹಾಕಂಗಿಲ್ಲ ಮೊದಲು ಫೈನ್ ಹಾಕೋದಕ್ಕೆ ಬಸ್ ಹಾಕ್ಬೇಕಲ್ಲ.
ಹಾಂ ಹಾಂ ಜನ ಹೆಚ್ಚಿಗಾದರೆ ಜನ ಸೀಟ್ ಲೆವೆಲ್ ಇರಬೇಕು.
ಹಾ, ಮತ್ತೆ.
ಜನ ಯಾರ ಹೆಚ್ಚಿಗಾದರೆ ಇನ್ನೊಂದು ಬಸ್ಸಿಗೆ ಬರಂತೇಳಿ ಆ ವ್ಯವಸ್ಥೆನೇ ಮಾಡಬೇಕು.
ಹಾ, ಅದನ್ನೇ ಇಲ್ಲ.
ಇಮಿಡಿಯೇಟ್ಲಿ ಬಸ್ಸಿನ ವ್ಯವಸ್ಥೆ ಆಗಬೇಕು. ಏನಮ್ಮ,
ಆದ 4 ಗಂಟೆಗೆ ಆದ ಬಸ್ಸಿನ ಒಂದು ಬಿಡು, ಇದೇ ಬಸ್ಸಿಗೆ ಒಂದೇ ಬಸ್ಸಿಗೆ ಬಡ್ದಾಡ್ತಾರ ಇವ್ರನು. ಹೌದು, ಇನ್ನೊಂದ್ ಬಸ್ಸಿಗೆ ಅವ್ರನ್ನೂ ಹೇಳೋದಿಲ್ಲ, ಇವ್ರನ್ನೂ ಹೇಳೋದಿಲ್ಲ, ಯಾರು ಹೇಳೋದಿಲ್ಲ.
ಈ ರೀತಿಯಾಗಿ ಅನಾಹುತಗಳು ಸಂಭವಿಸಲಿಕ್ಕೆ ಕಾರಣ ಆಗುತ್ತೆ. ಆದರೆ ಅಧಿಕಾರಿಗಳು ಯಾವುದೇ ತರಹದ ಇತ್ತ ಕಡೆ ಗಮನ ಹರಿಸುವುದಿಲ್ಲ. ಪೊಲೀಸ್ ಇಲಾಖೆ ಆಗಿರಬಹುದು ಮತ್ತು RTO ಅಧಿಕಾರಿಗಳಾಗಿ. ದಯಮಾಡಿ ಪೊಲೀಸ್ ಮತ್ತು RTO ಅಧಿಕಾರಿಗಳನ್ನು ಮನವಿ ಮಾಡ್ತೇನೆ, ಈ ಬಸ್ಸುಗಳಿಗೆ ಮೊದಲು ಫೈನ್ ಹಾಕುವಂಥ ಕೆಲಸ ಮಾಡಿ. ಯಾರ್ಯಾರು ಚಾಲನೆ ಮಾಡ್ತಾರೆ RTCದವರಿಗೆ ಫೈನ್ ಹಾಕಿ ಮೊದಲು. ನೀವು ನೋಡಿ, ಸ್ಟ್ಯಾಂಡಿಂಗ್ ಸೀಟ್ ಇದೆ, ಎಲ್ಲ ಸೀಟ್ಗಳೆಲ್ಲ ಫುಲ್ ಆಗಿಬಿಟ್ಟಿದ್ದಾವೆ. ಹಾಂ, ನಿಮಗೆಲ್ಲ ಗೊತ್ತಿರಲಿ, ಯಾವುದೇ ಒಂದು ನೀವು ಬಸ್ಸುಗಳು ಅಂದರೆ ಈ ಬಸ್ಸುಗಳು ಏನಿರ್ತಾವಲ್ಲ, ಈ ತರಹದ ಬಸ್ಸುಗಳು ಏನಾದರೂ ನೀವು ಮದುವೆಗೆ ಅಂತ ತೊಗೊಂಡೋದ್ರೆ, ಒಪ್ಪಂದದ ಮೇರೆಗೆ ಅಂತ ತೊಗೊಂಡೋದ್ರೆ, ಆ ಸೀಟ್ ಲೆವೆಲ್ಗಿಂತ ಒಂದೇ ಒಂದು ಜನ ಒಬ್ಬನೇ ಸದಸ್ಯ ಹೆಚ್ಚಿಗಾದರೆ ಅದನ್ನು ಇವ್ರು ತಗೊಳ್ಳಿಲ್ಲ. ಆ ರೀತಿ ಇವರು ಕಂಡೀಷನ್ ಮಾಡ್ತಾರೆ. ಆದರೆ ಪ್ಯಾಸೆಂಜರ್ ಒಯ್ಯಂಥ ಸಂದರ್ಭದಲ್ಲಿ ಎಷ್ಟು ಜನನ ಕೂಡಿ 60 ಇಲ್ಲ 100 ಜನ ಕುಂತರು ಸಹ ಈ ಡ್ರೈವರ್ ಹೇಳಂಗಿಲ್ಲ, ಕಂಡಕ್ಟರ್ ಹೇಳಂಗಿಲ್ಲ, ಮತ್ತು ಈ ಯಾರು ಇವ್ರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾವ ಸಹ ಇವರಿಗೆ ಮಾತಾಡ್ಸೋಲ್ಲ. ಇವ್ರಿಗೆ ದುಡ್ಡು ಬೇಕಾಗುತ್ತೆ ಅಷ್ಟೇ. ಜನರ ಜೀವನ ಇರುತ್ತೋ ಹೋಗುತ್ತೋ, ಜನರ ಜೀವ ಇರುತ್ತೋ ಹೋಗುತ್ತೋ ಅದು ಗೊತ್ತಿಲ್ಲ. ಇಲ್ಲಿ ನೋಡಿ, ನಾನು ತೋರಿಸ್ತೇನೆ ನಿಮಗೆ.
45, 46, 47, 48, 49, 50, 50 ಜನ ಒಂದು ಬಸ್ನಲ್ಲಿ ಇರಬೇಕು. ಆದರೆ ಇಂಥದ್ದು ಒಂದು 50 ಜನ ಇರುವಂಥ ಬಸ್ಸಿಗೆ ಒಂದೊಂದು ಸಮಯದಲ್ಲಿ 100-100 ಜನ ಇರ್ತಾರೆ, 100-100 ಜನ. ಆದರೂ ಸಹ RTO ಅಧಿಕಾರಿಗಳು ಇತ್ತ ಕಡೆ ಗಮನ ಕೊಡ್ತಾ ಇಲ್ಲ, ಪೊಲೀಸ್ ಇಲಾಖೆದವರು ಗಮನ ಕೊಡ್ತಾ ಇಲ್ಲ. ಯಾಕೆ ನೋಡ್ತಾ ಇಲ್ಲ? ನೋಡಬೇಕಾಗಿತ್ತಲ್ಲ. ನೋಡಿ, ನಾನು ಒಂದೊಂದು ಬಸ್ ತೋರಿಸ್ತೀನಿ ನಿಮಗೆ. ಒಂದೊಂದು ಬಸ್ 50 ಜನ ಕೂಡುವಂಥ ಬಸ್ಸುಗಳಲ್ಲಿ 100-100 ಜನ ಪ್ರಯಾಣ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ಅಪಘಾತಗಳು ಸಂಭವಿಸುತ್ತಿದ್ದಾವೆ. ಅಪಘಾತ ಸಂಭವಿಸಿದ ಕಾರಣ ಏನಿದು ನೋಡಿ ನೋಡಿ. ಒಂದು ಸೀಟಿಗೆ ಇಲ್ಲಿ 4 ಜನ ಕೂತಿದ್ದಾರೆ, ಇಲ್ಲಿ 4 ಜನ ಕೂಡ್ತಾ ಇದ್ದಾರೆ. ನೋಡಿ ನೋಡಿ, ಇಲ್ಲಿ ಹೋಗ್ಬೇಕಮ್ಮ ನೀವೆಲ್ಲ. ಇವತ್ತ ಶಾಲಾ ಮಕ್ಕಳು ಇಲ್ಲಿ ನೋಡಿ, ಶಾಲಾ ಮಕ್ಕಳು ಪಾಪ, ಈ ಮಕ್ಕಳೆಲ್ಲ ಹಳ್ಳಿ ಊರುಗಳು ಹೋಗ್ಬೇಕು. ಎಲ್ಲ ಪಾಸಿನ ದುಡ್ಡು ತೊಗೊಂಡಿದ್ದಾರೆ ಇವರು ಅಧಿಕಾರಿ, 4 ಅಧಿಕಾರಿಗಳು ಪಾಸಿನ ದುಡ್ಡು ತೊಗೊಂಡವ್ರು ಸೀಟ್ ಇಲ್ಲ ಕೂಡಕ್ಕೆ. ಈ ರೀತಿ ನಮ್ಮ ವ್ಯವಸ್ಥೆ ಇದೆ. 50 ಜನ ಕೂಡುವಂಥ ಬಸ್ನಲ್ಲಿ ಇವತ್ತು ಎಷ್ಟು ಜನ ಇದ್ದಾರೆ ಸರ್? ಎಷ್ಟು ಜನ ಇದ್ದಾರೆ ಸರ್? ಅಂದಾಜು ಎಷ್ಟು ಜನ ಇದ್ದಾರೆ ಇದರಲ್ಲಿ? 60 ಜನ ಇದ್ದಾರೆ, 60-70 ಜನ ಇದ್ದಾರೆ. ಸೀಟಿಗೆ 50 ಜನ ಇದ್ದಾರಲ್ಲ ಸರ್, ನಿಮ್ಗೆ 55 ಜನ, ಇಲ್ಲಿರೋದು 70 ಜನ. ಈಗ 70 ಜನ ಇದ್ದಾರೆ. ಎಷ್ಟಾಗಿದೆ ಸರ್ ಟೋಟಲ್?
ಎಲ್ಲ ಸಿಡಿದಾಗೆ ಸರ್ ಇದು.
ಇಲ್ಲಿ ನಿಂತವ್ರೆಲ್ಲ ಸ್ಟ್ಯಾಂಡಿಂಗ್ ಸೀಟ್ ಎಲ್ಲ ಕಲ್ತು 55 ಜನ ಆಗಿದ್ದಾರೆ.
ಎಲ್ಲ ಸಹ.
4-4 ಜನ ಕುಂತ್ರಲ್ಲ ಸರ್, ಮತ್ತೆ 4-4 ಜನ ಇದ್ರಲ್ಲ, ಇಲ್ಲಿ 4, ಅಲ್ಲಿ 4.
ನೋಡಿ.
ಹಾಂ, ಇನ್ನೂ ಬರ್ತಾರ? ಹಾಂ, ಇನ್ನೂ ಬರ್ತಾರೆ ನೋಡಿ. ಈಗ ಇಲ್ಲಿ ಸ್ಟ್ಯಾಂಡಿಂಗ್ ಸೀಟೇ ಇದೆಲ್ಲ. RTO ಅಧಿಕಾರಿಗಳು ಇತ್ತ ಕಡೆ ಗಮನ ಕೊಡಿ. ಈ ಬಸ್ಗಳಿಗೆ ನೀವು ಫೈನ್ ಹಾಕಿ ಮೊದಲು, ಹೊರಗಡೆ ಹಾಕೋದು ಬೇಡ. RTO ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆದವರು ಎಲ್ಲೆಲ್ಲಿ ಹೋಗಿ ಫೈನ್ ಹಾಕ್ತಾರಲ್ಲ, ಇಲ್ಲಿ ಬಂದು ಫೈನ್ ಹಾಕಿ ಬಸ್ನವ್ರಿಗೆ. ಈ ಬಸ್ನವ್ರು ಫೈನ್ ಹಾಕಿ ಗೊತ್ತಾಗುತ್ತೆ. ಮೊದಲು ನೀವು ಪಾಲನೆ ಮಾಡೋದು, ಕಾನೂನು ಪಾಲನೆ ಇಲ್ಲಿ ಮಾಡಬೇಕು. ಇಂಥ ವೆಹಿಕಲ್ಗೆ ಪಾಲನೆ ಮಾಡಬೇಕು, ಅಲ್ಲಿ ಪಾಲನೆ ಮಾಡ್ತಾ ಇಲ್ಲ. ಹಾಂ, ಎಲ್ಲೆಲ್ಲೋ ಹೋಗಿ ನೀವು ಫೈನ್ ಹಾಕ್ತಾರಲ್ರಿ, ಇಲ್ಲಿ ಯಾಕ್ರಿ ಫೈನ್ ಬಂದು ನೀವು ಈ ಬಸ್ಗಳಿಗೆ ಫೈನ್ ಹಾಕಿ ನೀವು, ಗೊತ್ತಾಗುತ್ತೆ. ಗೌರ್ಮೆಂಟ್ ಬಸ್ ಅನ್ನೋಣ ಫ್ರೀಯಾ? ಗೌರ್ಮೆಂಟ್ ಬಸ್ಗಳಿಗೆ ಏನು ಫೈನ್ ಹಾಕೋದಿಲ್ವಾ? ನಾನು ನಿಮ್ಗೊಂದು ಉದಾಹರಣೆ ಕೊಡ್ತೇನೆ. ಒಂದು ಉದಾಹರಣೆ, ಬೀದರ್ SP ಅವರು ಒಬ್ಬ ಬಸ್ ಡ್ರೈವರ್ ರೀಲ್ ಮಾಡ್ತಾ ಅಂತೇಳಿ ಫೈನ್ ಹಾಕಿದ್ದಾರೆ. ಇದೇ ಅಷ್ಟೊಂದಿಲ್ಲ, ನೋಡೋಣ ಮತ್ತೆ ಮುಂದೆ. ಈ ರೀತಿ ನಮ್ಮ ಬಸ್ಸುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಹೋಗ್ತಿದ್ದಾರೆ. ಅಲ್ಲಿ ಬಸ್ ಡ್ರೈವರ್ಗೂ ಸಹ ತೊಂದರೆ ಆಗುತ್ತೆ. ಬಸ್ಸು ಎಷ್ಟು ಹೊತ್ತು ಬೇಕೋ ಅದಕ್ಕಿಂತ ಡಬಲ್ ಹೊತ್ಕೊಂಡು ಹೋಗ್ತಾ ಇದೆ ಇವತ್ತು. ಅಪಘಾತಕ್ಕೆ ಇದೇ ಕಾರಣ. ಈ ರೀತಿಗಳು ಕಾರಣ ಆಗುತ್ತೆ ನೋಡಿ ಅಪಘಾತಕ್ಕೆ. ನೋಡ್ರಿ ಯಜಮಾನ್ರೆ, ನೋಡಿ ಇಲ್ಲಿ ಎಷ್ಟು ಜನ ಇದ್ದಾರೆ ನೋಡೋಣ. ಈ ಬಸ್ಸಲ್ಲಿ ಒಂದು ಬಸ್ ಸೀಟ್ ಲೆವೆಲ್ ಆಯ್ತಂದ್ರೆ ಮತ್ತೊಂದು ಬಸ್ ಬಿಡ್ಬೇಕು ಇವರು, ಆ ರೀತಿ ಮಾಡ್ತಾ ಇಲ್ಲ. ನೋಡ್ರಿ ಯಜಮಾನ್ರೆ, ಸ್ವಲ್ಪ ನೋಡ್ರಿ.
ನೋಡ್ರಿ ಯಜಮಾನ್ರೆ, ನೋಡಿ ಈ ರೀತಿ ಎಲ್ಲ ಬಸ್ಸಿಗೆ ಸಹ 50 ಜನ ಮಾತ್ರ ಇರಬೇಕು. ಆದರೆ ಇಲ್ಲೆಲ್ಲ ಸ್ಟ್ಯಾಂಡಿಂಗ್ ಸೀಟ್ ಹೋಗ್ತಾರೆ. ಇದು ಫುಲ್ ಆಗುತ್ತಾ ಬಸ್? ಇಷ್ಟ ಆಗುತ್ತಾ? ಫುಲ್ ಆಗುತ್ತಾ? ನಿಂತು ಹೋಗ್ತಾರೆ ಜನ. ಈ ರೀತಿ ನಮ್ಮ ವ್ಯವಸ್ಥೆ ಇದೆ. ಈ ವ್ಯವಸ್ಥೆಯನ್ನು ಸರಿಪಡಿಸುವಂಥ ಕೆಲಸ ಇವತ್ತು RTO ಅಧಿಕಾರಿಗಳು ಮಾಡಬೇಕು ಮತ್ತು KSRTCದವರು. ಸ್ನೇಹಿತರೆ, ನಿಮಗೆಲ್ಲ ಈ ವಿಡಿಯೋವನ್ನು ಅರ್ಥ ಆಗಿರ್ಬೋದು ಅನ್ಕೋತೀನಿ. ಯಾಕಂತಂದರೆ ನಾನು ಮಾಡುವ ಉದ್ದೇಶ ಇಷ್ಟೇ, ನಿನ್ನೆ ನಡೆದಂಥ ಘಟನೆ ಮತ್ತೆ ಮರುಕಳಿಸಬಾರ್ದು. ಮತ್ತು ಈ ಬಸ್ನಲ್ಲಿ ಎಷ್ಟು ಜನಕ್ಕೆ ಆಸನಗಳಿರ್ತವೆ ಅಷ್ಟು ಜನ ಮಾತ್ರ ಪ್ರಯಾಣ ಮಾಡಬೇಕು. ಅದಕ್ಕಿಂತ ಹೆಚ್ಚಿನ ಜನ ಪ್ರಯಾಣ ಮಾಡಿದ್ರೆ RTO ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆದವರು ಅಂಥ ಬಸ್ಗಳಿಗೆ ಫೈನ್ ಹಾಕುವಂಥ ಕೆಲಸ ಮಾಡಬೇಕು. ಇವತ್ತು RTO ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆದವರು ಆ ಕೆಲಸ ಮಾಡ್ತಾ ಇಲ್ಲ. ಆ ಕೆಲಸ ಮಾಡುವಂಥ ಕೆಲಸ ಮಾಡೋದು ಬಿಟ್ಟು ಬೇರೆ ಕೆಲಸ ಮಾಡ್ತಾಯಿದ್ದಾರೆ. ಆದರೆ ದಯಮಾಡಿ ಇಂತಹ ಬಸ್ಗಳಿಗೆ ಫೈನ್ ಹಾಕಿ, ಕಡಿವಾಣ ಹಾಕಿ ಮತ್ತು ಜನರು ಹೆಚ್ಚಿಗೆ ಆಗ್ತದೆ ಅಂದರೆ ಹೆಚ್ಚಿನ ಬಸ್ಸನ್ನು ಬಿಡುವಂಥ ಕೆಲಸ ಮಾಡಬೇಕಂತೇಳಿ ನಾನು ಹೇಳುತ್ತಾ ಈ ವಿಡಿಯೋ ಮುಗಿಸ್ತೇನೆ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.